Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ದೇವರು ನಮ್ಮನ್ನು ಅದ್ಭುತವಾಗಿ ಕಾಪಾಡಿಕೊಂಡು ಬಂದಿದ್ದಾರೆ, ಬರ್ತಾ ಇದ್ದಾರೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಸಂತೋಷವಾಗಿ ಜೀವಿಸಬೇಕು. ಆತನ ಕೃಪೆಯಿಂದ ನಿಮಗೆ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ವಂದನೆ ಸಲ್ಲಿಸುವನಾಗಿದ್ದೇನೆ. ಶಾಲೋಮ್ ಎಲ್ಲರಿಗೂ, ವ- ಆ, ಸಮಾಧಾನ ಕುಟುಂಬದಲ್ಲಿ ಮತ್ತು ಎಲ್ಲ ಸ್ಥಳಗಳಲ್ಲಿ, ನಿಮ್ಮ ಯಾವ ಸ್ಥಳದಲ್ಲಿರ್ತೀರೋ ದೇವರು ನಿಮಗೆ ಸಮಾಧಾನ ಕೊಡಲಿ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ದಿನ ದೇವರು ಒಳ್ಳೆಯ ವಾಗ್ದಾನ ಅನುಗ್ರಹಿಸಿದ್ದಾನೆ. ಎ- ಎಷ್ಟೋ ಜನಗಳಿಗೆ ಸಂತೋಷ ಇಲ್ಲದೆ ಜೀವಿಸ್ತಾ ಬರ್ತಾ ಇದ್ದಾರೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ಒಂದು ಊರಲ್ಲಿ ಅಮೇರಿಕ ಯು ಎಸ್ ಎ ದೇಶದಲ್ಲಿ ಇಬ್ಬರು ಕಲಾವಿದರಿದ್ದರು. ಅವರ ಜೀವಿತ ನೋಡುವುದಾದರೆ ಬಹಳ ಐಶ್ವರ್ಯವಂತರು, ಹಣದಲ್ಲಿ ಎಲ್ಲದರಲ್ಲಿ ಅವರು ಅಷ್ಟೊಂದು ಐಶ್ವರ್ಯವಂತರಾಗಿದ್ದರು. ಕೋಟಿ ಕೋಟಿ ಅವರ ಹತ್ರ ಡಾಲರ್ಗಳು ಇದ್ದವು ಎಂಬುದಾಗಿ ನಾವು ನೋಡ್ತೀವಿ. ಅವರ ಹೆಸರು ಹೆರೆ ಎಂಬಂಥ ವ್ಯಕ್ತಿ ಆ, ಇಡೀ ಲೋಕನೇ ಗೆಲ್ಲಬೇಕೆಂಬಂಥ ಒಂದು ಉದ್ದೇಶದಿಂದ ಆತ ಎಲ್ಲ ಹಣ ಸಂಪಾದನೆ ಮಾಡ್ಕೊಂಡು ಜೀವಿಸ್ತಾ ಇದ್ದ. ಆದರೆ ಕೊನೆಯ ಉಸಿರಿಗೆ ಆತ ಸಾಯುವಂಥ ಸಮಯದಲ್ಲಿ ಆತನ ಬಳಿಗೆ ಯಾರು ಕೆಲಸದವರು ಆಗಿರ್ಬೋದು ಅಥವಾ ಆ ಮನೆ ಮನೆಯ ಆ, ಯಾ ಮನೆಯವರು ಆಗಿರ್ಬೋದು, ಯಾರು ಕೂಡ ಆತನ ಬಳಿಗೆ ಬರಲಿಲ್ಲ. ಕಾರಣ ಆತನಿಗೆ ಸಂತೋಷ ಇಲ್ಲ. ಅಷ್ಟು ಹಣ ಗಳಿಸಿದ್ದಾರೆ, ಅಷ್ಟೆಲ್ಲ ಇದೆ, ಆದರೆ ಆತನಿಗೆ ಸಂತೋಷನೇ ಜೀವಿತ ಇಲ್ಲ ಪ್ರೀತಿಯ ಮಕ್ಕಳೇ. ಅದೇ ಥರ ಇನ್ನೊಬ್ಬ ವ್ಯಕ್ತಿ ಹಾವ್ ಆ, ಇನ್ನೊಬ್ಬ ವ್ಯಕ್ತಿ ಹರೋಸ್ ಎಂಬಂಥ ವ್ಯಕ್ತಿ ಕೂಡ ತನ್ನ ಜೀವಿತದಲ್ಲಿ ಎಷ್ಟೋ ಇವ್ ಇವ್ರಿಗಿಂತ ಅಧಿಕವಾಗಿ ಹಣನ ಸಂಪಾದನೆ ಮಾಡ್ಕೊಂಡು ಬಂದ. ಕುಟುಂಬಕ್ಕೆ ಯಾವುದೇ ತನ್ ತೊಂದರೆ ಆಗಬಾರ್ದು, ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ಇರಬಾರ್ದು ಎಂಬುದಾಗಿ ಹಣ ಎಲ್ಲ ಸಂಪಾದನೆ ಮಾಡ್ದ. ಆದರೆ ಕೊನೆಗೆ ಮಕ್ಕಳು ಕೂಡ ಆತನ ಸನ್ನಿಧಿಗೆ ಬಂದಿಲ್ಲ. ಆತ ತಂದೆ ಹೇಗಿದ್ದಾರೆ, ನನ್ನ ತಂದೆ ಒಂದು ಪ್ರಾಣ ಹೋಗ್ತಾ ಇತ್ತು ಅಂಥ ಪರಿಸ್ಥಿತಿಯಲ್ಲಿ ಕೂಡ ಯಾವ ಮಕ್ಕಳು ಬರಲಿಲ್ಲ. ಹಣ ಅಷ್ಟೊಂದು ಅವರಿಗೆ ಆ, ಸಂತೋಷ ಕೊಟ್ಟುತ್ತಾ ಇಲ್ಲ. ಪ್ರೀತಿಯ ಮಕ್ಕಳೇ, ಎಷ್ಟು ಹಣ ಇದ್ದರೂ ಕೂಡ ನಮಗೆ ಸಂತೋಷ ಕೊಡೋದಿಲ್ಲ. ಆದರೆ ನಾವು ಸಂತೋಷ ಇರಬೇಕಾದ್ರೆ ದೇವರಲ್ಲಿ ನಾವು ಸಂತೋಷಿಸಬೇಕು. ಆತ ನಮಗೆ ಆರೋಗ್ಯ ಕೊಡುವಂಥ ದೇವರು, ಆತನು ನಮ್ಮನ್ನು ಕೈ ಹಿಡಿದು ನಡೆಸುವಂಥ ದೇವರು. ಹೌದು ಪ್ರೀತಿಯ ಮಕ್ಕಳೇ, ಯೋಹಾನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹದಿನಾಲ್ಕನೇ ವಚನ ನಿಮಗಾಗಿ ನಾನು ಓದ್ತೀನಿ. ಏನಂತಂದರೆ ನೋಡಿ, ಏನಂತಾರೆ, ನಾನು ಎಲ್ಲಿಂದ ಬಂದವನಾಗಿಯೂ ಎಲ್ಲಿಗೆ ಹೋಗುವನಾಗಿಯೂ ಇದ್ದೇನೆಂಬುದು ನನಗೆ ಗೊತ್ತಿದೆ. ನೋಡಿ, ದೇವರು ಹೇಳ್ತಾ ಇದ್ದಾರೆ. ಆ ಒಂದು ಊರಲ್ಲಿ ಹೋಗ್ತಾರೆ, ಆ ಊರಲ್ಲಿ ಹೇಳ್ತಾರೆ ಯೇಸು ಸ್ವಾಮಿ, ಎಲ್ಲ ಸುತ್ತಮುತ್ತ ಜನರು ಹೇಳ್ತಾರೆ. ಆ ಹೋಗುವಂಥ ಸಮಯದಲ್ಲಿ ಅವ್ರಿಗೆ ಹೇಳ್ತಾರೆ, ಇಷ್ಟೆಲ್ಲ ನಿಮಗಿದೆ, ಆದರೆ ನಾವು ಎಲ್ಲಿಂದ ಬಂದಿದ್ದೆವು ಎಂಬುದನ್ನು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು. ಭೂಮಿ ಆಕಾಶಗಳನ್ನು ನಿರ್ಮಿಸಿದ ದೇವರು ಹೇಳ್ತಾ ಇದ್ದಾರೆ, ನಾವು ಎಲ್ಲಿಂದ ಬಂದೆವು, ಎಲ್ಲಿಗೆ ಹೋಗ್ತೀವಿ ಎಂಬುದು ನಮಗೆ ಗೊತ್ತಿಲ್ಲ. ಆದರೆ ದೇವರೇ ಹೇಳ್ತಾ ಇದ್ದಾನೆ, ಯೇಸು ಸ್ವಾಮಿನೇ ಹೇಳ್ತಾ ಇದ್ದಾರೆ, ನಾನು ಎಲ್ಲಿಂದ ಬಂದೆ, ಎಲ್ಲಿಂದ ಹೋಗ್ತೀನಿ ನಿಮಗೆ ಗೊತ್ತಾ ಎಂಬುದಾಗಿ. ಅದೇ ಥರ ಅದೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಹೇಳ್ತದೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ಎಂಬುದಾಗಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ದೇವರು ನಾನೇ ಮಾರ್ಗವೆಂಬುದಾಗಿ. ನಾವು ಮಾರ್ಗದಲ್ಲಿ, ದೇವರ ಮಾರ್ಗದಲ್ಲಿ ನಾವು ನಡಿಬೇಕು. ನಮ್ಮ ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ ದೇವರ ದೇವರ ಹತ್ತಿರ ಇದ್ದೀವಾ ಅಥವಾ ಲೋಕದಲ್ಲಿ ನಾವು ಹೇಗೆ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯ. ನಾವು ಬರೀ ಕ್ರೈಸ್ತರಾಗಿ ಜೀವಿಸದೆ ನಾವು ಆತ್ಮಿಕವಾಗಿ ಮತ್ತು ಇತರರಿಗೆ ಒಳ್ಳೆ ಮಾದರಿಯಾಗಿ ಜೀವಿಸಬೇಕು. ಪ್ರೀತಿಯ ದೇವ ಮಕ್ಕಳೇ, ನಮ್ಮ ಸಮಸ್ಯೆ ಹೇಗೆ ಇದ್ದರೂ ದೇವರೇ, ನನ್ನ ಹಣದಲ್ಲಿ ಸಂತೋಷ ಪಡದೆ ನಾನು ನಿನ್ನಲ್ಲಿ ಸಂತೋಷ ಪಡ್ತೀನಿ ಎಂಬುದಾಗಿ ಹೇಳುವಾಗ ದೇವರು ಎಷ್ಟು ಸಂತೋಷವುಳ್ಳವನಾಗಿದ್ದಾನೆ. ಈ ದಿನಗಳಲ್ಲಿ ನೋಡುವಾಗ ಎಷ್ಟೋ ಜನರಿಗೆ ಆ ನೀರಡಿಕೆ ಆಗಿರುತ್ತೆ, ಆದರೆ ನೀರು ಸಿಗ್ತಾ ಇಲ್ಲ. ಕಾರಣ ಅವರಿಗೆ ಸಂತೋಷ ಇಲ್ಲ, ಸಮಾಧಾನ ಇಲ್ಲ, ಮನೆಯಲ್ಲಿ ಗಲಿಬಿಲಿ ಇದ್ದಾರೆ. ಆದರೆ ದೇವ್ರು ಹೇಳ್ತಾನೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ಎಂಬುದಾಗಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ದೇವ್ರ ಹತ್ರ ಬರುವಾಗ ನಮ್ಮ ಏನೇ ಪರಿಸ್ಥಿತಿಯಲ್ಲಿ ಇರುವಾಗಲೂ ದೇವರು ನಮಗೆ ಸಂತೋಷ ಕೊಡುವಂಥ ದೇವರಾಗಿದ್ದಾನೆ. ನಮ್ಮ ಈ B M T C bus ಆಗಿರ್ಬೋದು, ಎ ಸಿ ಬಸ್ ಆಗಿರ್ಬೋದು, ಅಯ್ಯೋ ಬಸ್ ಹತ್ಕೊಂಡು ಹೋಗೋಣ, ಒಳ್ಳೆಯ ಬಸ್ ಇದೆ, ಎ ಸಿ ಇದೆ, ಎಲ್ಲ ಇದೆ, ಅದು ಹೆಂಗೆ ಯಾವ ಕಡೆ ಹೋಗುತ್ತೆ ಎಂಬುದಾಗಿ ನಮಗೆ ಗೊತ್ತಿರಲ್ಲ, ಯಾವ ಮಾರ್ಗ ಹೋಗುತ್ತೆ ಎಂಬುದಾಗಿ ಗೊತ್ತಿರಲ್ಲ. ಆದರೆ ದೇವರು ನಮ್ಮ ಜೀವಿತದಲ್ಲಿ ಬರುವಾಗ ಆತ ನಮಗೆ ಮಾರ್ಗವಾಗಿದ್ದಾನೆ. ಅದೇ ಥರ ಹೇಳ್ತಾರೆ, ಈ ಮಾತುಗಳನ್ನು ತಿಳಿದುಕೊಳ್ಳುವುದು ಬಹಳ ಸುಲಭವಾಗಿದೆ. ನಾವು ಈ ಮಾತುಗಳು ತಿಳಿಯುವಾಗ ಬಹಳ ಸುಲಭವಾಗಿದೆ. ಆದರೆ ಇನ್ನು ಹೇಳ್ತಾರೆ, ಕಾರ್ಯ ನಡೆಸುವುದಾಗಿದೆ. ಮಾರ್ಗವಾಗಿರುವ ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರವೇ ನಾವು ನಿತ್ಯ ಜೀವ, ನಿತ್ಯವ ನಿತ್ಯನಾದ ತಂದೆ ದೇವರೊಂದಿಗೆ ಸಂಬಂಧವಾಗಿ ಜೀವಿಸಲು ಸಾಧ್ಯ. ಹೌದು ಪ್ರೀತಿ ಮಕ್ಕಳೇ, ಯೆಹೋವ ದೇವರ ಜೊತೆ ನಾವು ಇರಬೇಕಾದ್ರೆ ಈ ವಾಕ್ಯ ದೇವರ ಜೀ ದೇವರ ಮೂಲಕ ನಾವು ನಡಿಬೇಕು. ಪ್ರತಿದಿನ ದೇವರ ವಾಕ್ಯ ಸಂತೋಷದಿಂದ ಓದಬೇಕು, ಸಂತೋಷದಿಂದ ಪ್ರಾರ್ಥನೆ ಮಾಡಬೇಕು. ಒಂದನೇ ತೆಸಲೋನಿಕ ನಾವು ನೋಡುವುದಾದರೆ ಅಲ್ಲಿ ಐದನೇ ಅಧ್ಯಾಯ ಹದ್ ವಚ ಹೇಳ್ತದೆ, ಯಾವಾಗಲೂ ಸಂತೋಷಿಸಿರಿ, ಎಡೆ ಬಿಡದೆ ಪ್ರಾರ್ಥನೆ ಮಾಡಿರಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಎಡೆ ಬಿಡದೆ ಪ್ರಾರ್ಥನೆ ಮಾಡಬೇಕು, ಎಡೆ ಬಿಡದೆ ದೇವರಲ್ಲಿ ಸಂತೋಷವುಳ್ಳವರಾಗಬೇಕು. ಅಯ್ಯೋ, ನನ್ನ ಮನೆಯಲ್ಲಿ ಪರಿಸ್ಥಿತಿ ಈ ಥರ ಇದೆ, ನಾನು ಹೇಗೆ ಜೀವಿಸಲಿ, ನನ್ನ ಕುಟುಂಬದಲ್ಲಿ ಬಲಹೀನರಿದ್ದಾರೆ, ಕಾಯಿಲೆದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಎಂಬುದಾಗಿ ದುಃಖ ಪಡದೆ, ದೇವರೇ ನಿನ್ನಲ್ಲಿ ನಾನು ಸಂತೋಷ ಉಡ್ತೇನೆ, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗ್ತೀನಿ ಎಂದು ಗೊತ್ತಿಲ್ಲ, ಆದರೆ ನಾನು ನಿನ್ನಲ್ಲಿ ಸಂತೋಷಿಸ್ತೇನೆ ಎಂಬುದಾಗಿ ಹೇಳುವಾಗ ದೇವರು ಯಾವಾಗಲೂ ನಮ್ಮನ್ನು ಸಂತೋಷವಾಗಿ ಕರೀತಾ ಇದ್ದಾನೆ. ಹೌದು ಪ್ರೀತಿಯ ಮಗಳೇ, ಮಕ್ಕಳೇ, ಈ ದಿನ ದೇವರಲ್ಲಿ ನೀವು ಸಂತೋಷವಾಗಿರಿ. ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವಂಥ ದೇವರು ಈ ವಾಗ್ದಾನ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೆ ಪ್ರೀತಿಯುಳ್ಳ ತಂದೆ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ಹೊಸ ಮಾರ್ಗ ತೋರಿಸುತ್ತೆ ಎಂಬುದಾಗಿ ನಂಬಿದ್ದೀನಿ. ನಿಜವಾಗಿಯೂ ನನಗೆ ಸಂತೋಷ ಕೊಡು. ಈ ವಿಡಿಯೋ ಯಾರು ನೋಡ್ತಾರೋ ಅವರನ್ನು ಆಶೀರ್ವದಿಸಿ ಕಾಪಾಡು, ಒಳ್ಳೆಯ ಆರೋಗ್ಯ ಭಾಗ್ಯನ ಕೊಡು ದೇವರೇ ಅಂತ ಪ್ರಾರ್ಥಿಸಿದರೆ, ಪ್ರೀತಿಯುಳ್ಳ ತಂದೆ, ಈ ಚಿಕ್ಕ ಪ್ರಾರ್ಥನೆ ಕೇಳೋಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವನ ತಂದೆ, ಆಮೇನ್. May God bless you. ದಯಮಾಡಿ ವಿಡಿಯೋ ನೋಡೋದಕ್ಕಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. May God bless you. Amen.